ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದಲ್ಲಿ ಹೆಚ್ಚು ಅಂಕಗಳನ್ನು ಯಾವ ರೀತಿ ಗಳಿಸೋದು ಅಂತ ಹೇಳಿ ನಾನು ನಿಮ್ಗೊಂದಷ್ಟು ಟಿಪ್ಸನ್ನು ಹೇಳ್ತಾ ಹೋಗ್ತಿದ್ದೀನಿ ಮಕ್ಕಳ. ಸೊ ವಿಡಿಯೋನ ಬೇಕಾದರೆ ನೀವು ಫಾಸ್ಟಾಗಿ ನೋಡಾದರೂ ಓದ್ಕೊಂಡೋಗಿ ಮಕ್ಕಳ, ಪರವಾಗಿಲ್ಲ. ಯಾಕೆಂತ ಹೇಳಿದ್ರೆ ನಿಮ್ಗೆ ಒಂದಷ್ಟು ಟಿಪ್ಸ್ ಇರ್ತದೆ. ಸೊ ಅದಷ್ಟನ್ನು ಮಾತ್ರ ನೋಡ್ಕೊಂಡು ನೋಡ್ಕೊಂಡು ಹೋಗಿ ನೀವು ಬೇಕಾದರೆ ಎಕ್ಸಾಮ್ಗೆ ಪ್ರಿಪೇರ್ ಆಗಿ. ಸೊ ಆಲ್ರೆಡಿ ನೀವು ಎಲ್ಲ ಕ್ವಶನ್ಸು ಲೆಸನಿಂದ ಹಿಡಿದು ಪೋಯಮಿಂದ ಹಿಡಿದು ಪ್ರತಿಯೊಂದು ನೀವು ಓದ್ಕೊಂಡಿದ್ದೀರಾ. ಸೊ ಈಗ ನಿಮಗೆ ಒಂದಷ್ಟು ಟಿಪ್ಸ್ಗಳನ್ನು ನಾನು ಹೇಳ್ತಾ ಹೋಗ್ತಿದ್ದೀನಿ ಮಕ್ಕಳ. ಸೊ ಹಾಗಾಗಿ ವಿಡಿಯೋನ ನೋಡಿಕೊಂಡು ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಅಂತ ಹೇಳ್ತಿದ್ದೀನಿ. ಸೊ ಒಟ್ಟಾರೆ ನಿಮಗೆ ನಿಮ್ಮ ಕ್ವಶನ್ ಪೇಪರಲ್ಲಿ ಮಕ್ಕಳ 45 ಪ್ರಶ್ನೆಗಳಿರ್ತದೆ, ಹೌದಲ್ಲ? ಸೊ ಅದಷ್ಟು ನಿಮಗೆ ಗೊತ್ತಿರಲಿ. ಮತ್ತು ನಿಮ್ಮ ಸಬ್ಜೆಕ್ಟ್ ಕೂಡ ಯಾವಾಗಲೂ 1K ಆಗಿರ್ತದೆ. ನೀವು ಕ್ವಶನ್ ಪೇಪರನ್ನು ತೆಗೆದುಕೊಂಡಾಗ ಸೊ ಅದು ರೆಗ್ಯುಲರ್ಸ್ಗಿದೆಯಾ ಅಥವಾ ರಿಪೀಟರ್ಸ್ಗಿದೆಯಾ, ಸೊ ಅದನ್ನು ನೀವು ಪ್ರೈವೇಟ್ ಸ್ಟೂಡೆಂಟ್ಸ್ ಅದನ್ನು ನೋಡಿಕೊಂಡು ಆನಂತರ ನೀವು ಪೇಪರನ್ನು ತೆಗೆದುಕೊಂಡು ಓದಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಸೊ ನಿಮಗೆ ಗೊತ್ತಿದೆ ಮಕ್ಕಳ, ಫಸ್ಟ್ ಮೇನಲ್ಲಿ 1ರಿಂದ 6ರಲ್ಲಿ ಬರುವಂತಹ ಬಹುವಾಕ್ಯ ಪ್ರಶ್ನೆಗಳಾಗಿರ್ತವೆ. ಸೊ ಅದರಲ್ಲಿ ನಿಮಗೆ ಬರುವಂಥವು ಹೆಚ್ಚಾಗಿ ವ್ಯಾಕರಣದಲ್ಲೇ ಬರುವಂಥದ್ದು. ಸೊ ವರ್ಣಮಾಲೆಗಳ ಬಗ್ಗೆ ಕೇಳಿರ್ತಾರೆ, ಸಂಧಿ ಸಮಾಸಗಳ ಬಗ್ಗೆ ಕೇಳಿರ್ತಾರೆ, ಲೇಖನ ಚಿಹ್ನೆ, ಅವ್ಯಯ, ವಾಕ್ಯ ಪ್ರಕಾರಗಳು, ವಿಭಕ್ತಿ ಪ್ರತ್ಯಯ, ತದ್ದಿತಾಂತ ನಾಮ, ತದ್ದಿತಾಂತಗಳು, ಕೃದಾಂತಗಳು, ಕ್ರಿಯಾಪದ. ಸೊ ಒಟ್ಟಾರೆ ಎಲ್ಲ ವ್ಯಾಕರಣಾಂಶಕ್ಕೆ ಸೇರಿ ನಿಮಗೆ 6 ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ. ಆನ್ಸರನ್ನು ಸ್ವಲ್ಪ ನಿಖರವಾಗಿ ನೀವು ಅದನ್ನು ಕರೆಕ್ಟ್ ಇದೆಯಾ ಅಂತ ಹೇಳಿ ಥಿಂಕ್ ಮಾಡಿ ಆ ನಂತರ ಆನ್ಸರ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿ. ನೆಕ್ಸ್ಟ್ ಸೆಕೆಂಡ್ ಮೇನಿಗೆ ಬಂದರೆ 7ರಿಂದ 10ಕ್ಕೆ ಬಂದರೆ ಸಂಬಂಧಿಸಿದ ಪ್ರಶ್ನೆಗಳಾಗಿರ್ತವೆ. ಅಂದರೆ ಮೊದಲೆರಡು ಪದಗಳಿಗೆ ನೋಡಿ, ಎರಡನೇ ಪದಗಳಿಗೆ. ಸೊ ಅಲ್ಲಿ ಹೆಚ್ಚಾಗಿ ಬರುವಂಥದ್ದು ಪದಗಳ ಅರ್ಥ, ದ್ವಿರುಕ್ತಿ, ಜೋಡಿ ನುಡಿ, ಅನುಕರಣಾ ವ್ಯಯಗಳು, ನಾಮಪದ, ತತ್ಸಮ ತದ್ಭವ. ಸೊ ಇವುಗಳನ್ನು ನೋಡ್ಕೊಳ್ಳಿ, ಯಾವ ರೀತಿ ಬರೀಬೇಕು ಅಂತ ಆಲ್ರೆಡಿ ಪ್ರಾಕ್ಟೀಸ್ ಮಾಡ್ಕೊಂಡಿರ್ತೀರ ಮಕ್ಕಳ. ಸ್ವಲ್ಪ ಕ್ವಶನ್ಸನ್ನು ಓದ್ಕೊಳ್ಳಿ, ಟಫ್ ಅಂತೂ ಇರೋದಿಲ್ಲ, ಸೊ ಅರ್ಥ ಮಾಡ್ಕೊಂಡು ಓದ್ಕೊಳ್ಳಿ. ನೆಕ್ಸ್ಟ್ ಥರ್ಡ್ ಮೇನಿಗೆ ಬಂದರೆ ನಿಮಗೆ ಪ್ರಶ್ನೆ ಸಂಖ್ಯೆ 11ರಿಂದ 17ರವರೆಗೆ ಬರುವಂತಹ ಒಂದು ವಾಕ್ಯದ ಪ್ರಶ್ನೆಗಳಾಗಿರ್ತವೆ ಮಕ್ಕಳ. ಸೊ ನೀವಲ್ಲಿ ಮಾಡಬೇಕಾಗಿರೋದು ಏನಂತ ಹೇಳಿದ್ರೆ ಪೂರ್ಣ ವಾಕ್ಯದಲ್ಲಿ ಉತ್ತರವನ್ನ ಬರಿಬೇಕು. ಸೊ ಅಲ್ಲಿ ಹೆಚ್ಚಾಗಿ ಕೇಳುವಂಥದ್ದು ದಿನಪಸುತ್ತ ಯಾರು, ಯಾರು, ಎಲ್ಲಿ, ಯಾವಾಗ, ಈ ರೀತಿ ಪ್ರಶ್ನೆಗಳನ್ನೇ ಅಲ್ಲಿ ಹೆಚ್ಚಾಗಿ ಕೇಳುವಂತ ಇರ್ತದೆ. ಸೊ ಹಾಗಾಗಿ ಚೆನ್ನಾಗಿ ವಾಕ್ಯ ಪೂರ್ಣವಾಗಿ ಅಕ್ಷರಗಳು ದುಂಡಾಗಿ ಬರೀರಿ. ಸೊ ನಿಮಗೆ ಗೊತ್ತಿದೆ ಅಲ್ಲಿ ಗದ್ಯ ಭಾಗದಿಂದ 4 ಪ್ರಶ್ನೆಗಳು ಬರ್ತವೆ, ಪದ್ಯದಿಂದ 2, ಪೂರಕ ಪಾಠದಿಂದ 1 ಪ್ರಶ್ನೆಯನ್ನ ಕೇಳ್ತಾರೆ. ಹಾಗಾಗಿ ವಾಕ್ಯ ಪೂರ್ಣವಾಗಿ ನೀವು ಬರಿಬೇಕಾಗ್ತದೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 18ರಿಂದ 27. ಸೊ ಇಲ್ಲಿ ಬಂದ್ರೆ 3-4 ವಾಕ್ಯದ ಪ್ರಶ್ನೆಗಳು ಹೆಚ್ಚಾಗಿ ಕೇಳ್ತಾರೆ ಮಕ್ಕಳ. ಸೊ ಇಲ್ಲಿ ನೀವು ಆನ್ಸರನ್ನ ಮಾಡಬೇಕಾದ್ರೆ ನಿಖರವಾಗಿರ್ಬೇಕು, ಸ್ಪಷ್ಟವಾಗಿರುವಂತಿರ್ಬೇಕು, ಮತ್ತೆ ನೇರವಾದ ಉತ್ತರವನ್ನು ನೀವು ಅಲ್ಲಿ ಬರಿಬೇಕಾಗ್ತದೆ. ಹಾಗಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಸೊ ಗದ್ಯದಿಂದ 4 ಬರ್ತದೆ, ಪದ್ಯದಿಂದ 2 ಬರ್ತದೆ, ಪೂರಕ ಪಾಠದಿಂದ 4 ಪ್ರಶ್ನೆಗಳಲ್ಲಿ ಬರ್ತದೆ. ನೆಕ್ಸ್ಟ್ ನಿಮಗೆ ಬಂದರೆ ಫಿಫ್ತ್ ಮೇನಲ್ಲಿ ಬಂದರೆ ಪ್ರಶ್ನೆ ಸಂಖ್ಯೆ 28, 29 ಕವಿ ಅಥವಾ ಸಾಹಿತಿಗಳ ಪರಿಚಯವನ್ನು ಮಾಡಬೇಕಾಗ್ತದೆ. ಸೊ ಒಂದು ಗದ್ಯ ಭಾಗದಿಂದ ಬಂದಿರ್ತದೆ ಮಕ್ಕಳ, ಒಂದು ಪದ್ಯ ಭಾಗದ ಕಡೆಯಿಂದ, ಪದ್ಯದ ಇದರಿಂದ ಕೇಳಿರ್ತಾರೆ, ಹೌದಲ್ವಪ್ಪ? ಸೊ ನಿಮಗೆ ಇಲ್ಲೊಂದು ನೆನಪಿಡಲು ಒಂದು ಸೂತ್ರವನ್ನು ಕೊಟ್ಟಿದ್ದಾರೆ ಮಕ್ಕಳ, ಪಾರಾಶಿ ಕುಲದ ಎಕುಪು MAG ಸಾಡಿದೆ. ಸೊ ಇದು ಪಾ ಅಂದ್ರೆ ಪಂಪ, ರಾ ಅಂದ್ರೆ ರನ್ನ. ಸೊ ಹಾಗಾಗಿ GS Shivarudrappa. So ಹಾಗಾಗಿ ಇವುಗಳನ್ನು ನೋಡ್ಕೊಳ್ಳಿ ಪೂರ್ತಿಯಾಗಿ ಮಕ್ಕಳ. ಸೊ ಹಾಗಾಗಿ ಪ್ರತಿಯೊಬ್ಬರದ್ದು ಏರಿಕೆ ಕ್ರಮದಲ್ಲಿ ಕೊಡಲಾಗಿದೆ. ಸೊ ಹಾಗಾಗಿ 15 ಕವಿಗಳು ಇರುವಂಥದ್ದು. ಸೊ ಅಟ್ಲೀಸ್ಟ್ ಒಬ್ಬ ಕವಿಯನ್ನು ಕೊಟ್ಟಾಗ ನಿಮಗೆ ಸೊ ಅವರ ಈಗ ಕುವೆಂಪು ಅಂತ ಹೇಳಿ ಕೊಟ್ಟರೆ ಅವರ ಸ್ಥಳ, ಅವರು ತೀರ್ಥಹಳ್ಳಿಯ ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿಯಲ್ಲಿ ಜನಿಸ್ತಾರೆ. ಸೊ ಅವರು 1904ರಲ್ಲಿ ಡಿಸೆಂಬರ್ 29ರಲ್ಲಿ ಜನಿಸ್ತಾರೆ. ಸೊ ಸ್ಥಳ ನಿಖರವಾಗಿ ಬರೀರಿ. ಸೊ ಕೃತಿಗಳನ್ನ ಯಾವುದಾದ್ರೂ 2ರಿಂದ 3 ಕೃತಿಗಳನ್ನ ಬರೀರಿ, ಬಿರುದುಗಳನ್ನು ಹಾಗೆ ಮಕ್ಕಳ. ಸೊ ಎಲ್ಲವನ್ನ ನೀವು ನೆನ್ಪಿಟ್ಕೊಳ್ಳೋಕ್ಕಾಗಲ್ಲ ಅಂದ್ರೆ ಅಟ್ಲೀಸ್ಟ್ ಅಷ್ಟನ್ನ ಬರೀರಿ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 30ಕ್ಕೆ ಬಂದ್ರೆ ನಮಗಲ್ಲಿ ಛಂದಸ್ಸು ಗಣ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸನ್ನ ಬರೀಲಿಕ್ಕಿರ್ತದೆ. ಸೊ ನಿಮ್ಗೆ ಆಲ್ರೆಡಿ ಗೊತ್ತಿದೆ ಮಕ್ಕಳ, 2 ಲೈನ್ ಬಂದ್ರೆ ಅದು ಕಂದ ಪದ್ಯ ಆಗಿರ್ತದೆ, 1 ಲೈನ್ ಬಂದ್ರೆ ಅದು ಖ್ಯಾತ ಕರ್ನಾಟಕ ವೃತ್ತಗಳಲ್ಲಿ ಬರ್ತದೆ, 3 ಲೈನ್ ಬಂದ್ರೆ ಅದು ಛಂದಸ್ಸು ಷಟ್ಪದಿಗೆ ಬಂದಿರ್ತವೆ. ಸೊ ಹಾಗಾಗಿ ನೀವು ಅಲ್ಲಿ ಲಘು ಗುರುವನ್ನ ಹಾಕ್ತಾ ಹೋಗ್ಬೇಕು ಮಕ್ಕಳ. ಸೊ ಮೊದಲನೇದಲ್ಲಿ ಒಂದೇ ಲೈನನ್ನ ಕೊಟ್ಟಾಗ ಒಂದು ಸಾಲಿನಲ್ಲಿ ಮೊದಲನೇದು ಗುರು ಆಗಿದ್ದಾಗ ಸೊ ಅದೇನಾಗಿರ್ತದೆ, ಉತ್ಪಲಮಾಲಾ ವೃತ್ತ ಆಗಿರ್ತದೆ. ಅರ್ಥ ಆಗ್ತಾ ಇದೆಯಾ? ನೆಕ್ಸ್ಟ್ ಅದು ಗೊತ್ತಾಗ್ಲಿಲ್ಲ ಅಂದ್ರೆ ಬರನಬ ಬರಲಘು, ಸೊ ಅದು ಬಂದ್ರೆ ನಿಮ್ಗೆ ಏನಾಗ್ತದೆ, ಉತ್ಪಲಮಾಲಾ ವೃತ್ತ ಆಗ್ತದೆ. ಸೊ 3 ಗುರು ಬಂದಿದ್ರೆ ಅದು ಶಾರ್ದುಲ. ಸೊ ಹೆಚ್ಚಾಗಿ ಶಾರ್ದುಲವನ್ನ ಕೇಳಿಲ್ಲ ಮಕ್ಕಳ, ಸ್ತಗ್ಧಾರ ಇವ ಕೇಳಿಲ್ಲ. ನಿಮ್ಗೆ ಹೆಚ್ಚು ಬಂದಿರೋದು ಉತ್ಪಲ ಮತ್ತೆ ಚಂಪಕಮಾಲ ವೃತ್ತನೇ ಹೆಚ್ಚಾಗಿ ಕೇಳ್ತಾ ಇರೋದು. ಮತ್ತೆ ಬಾವಿ ಕ್ರೀಡಿತವನ್ನ ಕೆಲವೊಂದು ಬಾರಿ ಕೇಳಿದ್ದಾರೆ. ಸೊ ಉತ್ಪಲ ಮತ್ತೆ ಚಂಪಕಮಾಲ ವೃತ್ತಗಳನ್ನ ಹೆಚ್ಚು ಗಮನ ಕೊಟ್ಟು ಕಲ್ತ್ಕೊಳ್ಳಿ. ಸೊ ಇವೆರಡನ್ನೇ ಹೆಚ್ಚಾಗಿ ನಿಮಗೆ ಪರೀಕ್ಷೆಯಲ್ಲಿ ಕೇಳ್ತಾ ಇರೋದು. ಮತ್ತೆ ನೀವು ಕಂದ ಪದ್ಯ ವೆರಿ ಈಸಿ. ಸೊ ಮೊದಲನೇ ಸಾಲಲ್ಲಿ 12 ಮಾತ್ರೆಗಳ ಗಣ ಇರ್ತದೆ, ಎರಡನೇ ಸಾಲಲ್ಲಿ 20 ಮಾತ್ರೆಗಳ ಗಣ ಇರ್ತದೆ. ಸೊ ಹಾಗಾಗಿ ಇದನ್ನ ನೀಟಾಗಿ ನೋಡ್ಕೊಳ್ಳಿ. ಕಂದ ಪದ್ಯ 2 ಲೈನ್ ಇದ್ರೆ ಕಂದ ಪದ್ಯ ಆಗಿರ್ತದೆ, 3 ಲೈನ್ ಕೊಡ್ತಾ ಇದ್ದಾರೆ ಅಂದ್ರೆ ಅವು ಷಟ್ಪದಿಗಳಾಗಿರ್ತವೆ. ಅದರಲ್ಲೂ ನಿಮಗೆ ಕೊಡೋದು ಬಾಮಿನಿ ಮತ್ತೆ ವಾರ್ಧಕ. ಸೊ ಬಾಮಿನಿ ಷಟ್ಪದಿಗೆ ಬಂದ್ರೆ 3 4 3 4 ಇರಬೇಕು ಮಕ್ಕಳ. ನೀವು ಗಣವನ್ನ ವಿಂಗಡಣೆ ಮಾಡಿದಾಗ 3 4 3 4 ಇರಬೇಕು. ಮತ್ತೆ ವಾರ್ಧಕ ಷಟ್ಪದಿಗೆ ಬಂದ್ರೆ 5 5 ಇರಬೇಕು. ಸೊ ಹಾಗಾಗಿ ಅದನ್ನ ಇದ್ ಮಾಡ್ಕೊಳ್ಳಿ. ಸೊ ಕ್ವಶನ್ ನಂಬರ್ 31ಕ್ಕೆ ಬಂದ್ರೆ ಅಲಂಕಾರ ಇರ್ತದೆ ಮಕ್ಕಳ. ಸೊ ಗೊತ್ತಿರಲಿ ನಿಮಗೆ, ಆ ಅಲಂಕಾರಗಳಲ್ಲಿ ಹೆಚ್ಚಾಗಿ ಬರುವಂಥದ್ದು ಉಪಮಾಲಂಕಾರ, ನೆಕ್ಸ್ಟ್ ರೂಪಕಾಲಂಕಾರ, ಸಮ್ಟೈಮ್ಸ್ ದೃಷ್ಟಾಂತ ಅಲಂಕಾರ ಮತ್ತೆ ಅರ್ಥಾಂತರ ನ್ಯಾಸ ಅಲಂಕಾರನೂ ಕೇಳಿದ್ದಾರೆ ಮಕ್ಕಳ. ಸೊ ಅಂತೆ, ಓಲ್, ಹಂಗ ಇವೆಲ್ಲ ಬಂದ್ರೆ ಏನಾಗ್ತದೆ, ಉಪಮಾಲಂಕಾರ. ಸೊ ಇಲ್ಲಿ ಯಾವುದೇ ರೀತಿಯ ಏನಪ್ಪಾ ಹೋಲಿಕೆಯನ್ನ ಮಾಡಿರ್ತಾರೆ. ರೂಪಕಾಲಂಕಾರಕ್ಕೆ ಬಂದ್ರೆ ಅಲ್ಲಿ ಯಾವುದೇ ರೀತಿಯ ಅಭೇದ ರೂಪ ಕಂಡು ಬಂದ್ರೆ, ಸೊ ಅದರಲ್ಲಿ ಸೀತೆಯ ಮುಖ ಕಮಲ ಅನ್ನೋ ರೀತಿನೇ ಇದ್ರೆ ಅವೆಲ್ಲ ಏನಾಗ್ತದೆ, ರೂಪಕಾಲಂಕಾರ. ಬಿಂಬ ಪ್ರತಿಬಿಂಬ ಆ ಥರ ಇದ್ರೆ ದೃಷ್ಟಾಂತ ಅಲಂಕಾರ. ಸೊ ನುಡಿ ಎಕ್ಸಾಂಪಲ್ಗೆ ಊಟ ಬಲ್ಲವನಿಗೆ ರೋಗವಿಲ್ಲ, ಸೊ ಅದು ಒಂದು ಒಂದರ ಪ್ರತಿಬಿಂಬ, ಆ ಥರದವೆಲ್ಲ ಮಾತು ಬೆಳ್ಳಿ ಮೌನ ಬಂಗಾರ. ಸೊ ಅಂಥವೆಲ್ಲ ದೃಷ್ಟಾಂತ ಅಲಂಕಾರಕ್ಕೆ ಬರ್ತದೆ. ಅರ್ಥಾಂತರ ಅನ್ಯಾಸ ಅಂತ ಹೇಳಿದ್ರೆ ಸೊ 2 ವಾಕ್ಯಗಳಿದ್ರೆ ಅದು ಅರ್ಥಾಂತರ ಅನ್ಯಾಸ ಅಲಂಕಾರಕ್ಕೆ ಬರ್ತದೆ. ಸೊ ರಾಮನು ಪರೀಕ್ಷೆಯನ್ನ ಬರೆದನು, ಆದರೆ ಪರೀಕ್ಷೆಯಲ್ಲಿ ಉತ್ತೀರ್ಣನಾಗಲಿಲ್ಲ. ಸೊ ಈ ರೀತಿ 2 ವಾಕ್ಯಗಳಿದ್ರೆ ಅವು ಅರ್ಥಾಂತರನ್ಯಾಸ ಅಲಂಕಾರಕ್ಕೆ ಬರ್ತದೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ ಮಕ್ಕಳ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 30ಕ್ಕೆ 32ಕ್ಕೆ ಬಂದ್ರೆ ಅಲ್ಲಿ ಗಾದೆಗಳಿರ್ತದೆ, 3 ಅಂಕಕ್ಕಿರ್ತದೆ. ಫಸ್ಟ್ ನೀವು ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿರೋ ಗಾದೆಗಳನ್ನೇ ಹೆಚ್ಚಾಗಿ ಕೇಳ್ತಾರೆ, ಹಾಗಾಗಿ ಅವನ್ನೇ ಕಲ್ತ್ಕೊಳ್ಳಿ. ಫಸ್ಟ್ ಗಾದೆಯ ಮಹತ್ವವನ್ನು ಬರೀರಿ, ಅದಕ್ಕೆ 1 ಅಂಕ. ಉದಾಹರಣೆಯೊಂದಿಗೆ ವಿವರಣೆ ಬರೆದು ನಿಮ್ಮ ಭಾಷಾ ಶೈಲಿಗೆ ಸೇರಿದ್ರೆ 3 ಅಂಕ ಸಿಗ್ತದೆ, ಹಾಗಾಗಿ ಅದಷ್ಟು ನೋಡ್ಕೊಳ್ಳಿ. ನೆಕ್ಸ್ಟ್ ಸಂದರ್ಭ ಸ್ವಾರಸ್ಯ 33ನೇ ಪ್ರಶ್ನೆಯಿಂದ 38ನೇ ಪ್ರಶ್ನೆವರೆಗೆ. ಸೊ ಗದ್ಯದಿಂದ 3 ಕೇಳ್ತಾರೆ, ಪದ್ಯದಿಂದ 3 ಕೇಳ್ತಾರೆ. ಸೊ ಫಸ್ಟ್ ನೀವು ಕರ್ತೃ, ಆಕಾರ ಗ್ರಂಥ, ಪಠ್ಯದ ಹೆಸರು, ಇದಕ್ಕೊಂದು ಅಂಕ. ಸಂದರ್ಭದ ವಿವರಣೆಗೆ ಯಾವ ಸಂದರ್ಭದಲ್ಲಿ ಈ ಮಾತು ಬಂತು, ಸ್ವಾರಸ್ಯ. ಸೊ ಈ ರೀತಿ ನೀವು ಬರೆದ್ರೆ ನಿಮಗೆ 3 ಅಂಕಗಳು ಸಿಗ್ತದೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 39ಕ್ಕೆ ಬಂದ್ರೆ ಮಕ್ಕಳ, ನಿಮಗೆ ಅಲ್ಲಿ ಒಂದು ಪದ್ಯ ಭಾಗವನ್ನ ಕೊಟ್ಟಿರ್ತಾರೆ. ಸೊ ಪದ್ಯ ಭಾಗವನ್ನ ಪೂರ್ತಿ ಮಾಡಬೇಕಾಗ್ತದೆ. ಸೊ ನಾವು ಸುಲಭವಾಗಿ 4 ಅಂಕಗಳನ್ನ 8 ಪದ್ಯಗಳಿಂದ ಈಸಿಯಾಗಿ ನಾವು ಅಂಕಗಳನ್ನ ಗಳಿಸ್ಕೋಬಹುದು ಮಕ್ಕಳು, ಯಾಕೆಂದ್ರೆ 4 ಲೈನ್ ಇರ್ತದೆ. ನೆಕ್ಸ್ಟ್ 40ನೇ ಪ್ರಶ್ನೆಗೆ ಬಂದ್ರೆ ನಮಗೆ ಮೌಲ್ಯಾಧಾರಿತ ಸಾರಾಂಶದ ಪ್ರಶ್ನೆ ಆಗಿರ್ತದೆ ಮಕ್ಕಳ. ಸೊ ನಿಮ್ಮ 4 8 ಪದ್ಯಗಳಲ್ಲೇ ಯಾವುದಾದ್ರೂ ಒಂದು ಪದ್ಯದ 4 ಲೈನ್ಗಳನ್ನ ಕೊಟ್ಟಿರ್ತಾರೆ. ಸೊ ಅದರ ಮೌಲ್ಯವನ್ನು ನೀವು ಬರಿಬೇಕಾಗ್ತದೆ. ನೆಕ್ಸ್ಟ್ 41, 42ನೇ ಪ್ರಶ್ನೆ 7, 8, 10 ವಾಕ್ಯಗಳಾಗಿರ್ತವೆ. ಆಲ್ರೆಡಿ ನಾನು ಕೊಟ್ಟಿದ್ದೀನಿ ಯಾವೆಲ್ಲ ಪ್ರಶ್ನೆಗಳನ್ನ ಓದ್ಕೋಬೇಕು ಅಂತ. ಸೊ ಒಂದನ್ನ ಪದ್ಯದಿಂದ ಕೇಳ್ತಾರೆ, ಒಂದನ್ನ ಗದ್ಯದಿಂದ ಕೇಳ್ತಾರೆ. ಹಾಗಾಗಿ ಸಾರಾಂಶಗಳನ್ನ ಓದ್ಕೊಂಡಿದ್ರೆ ನೀವು ಸೊ ಕತೆಗಳನ್ನ ವಿವರವಾಗಿ ಬರೆದ್ರೆ ಸಾಕು, ಅದು ಬಟ್ ಸರಳವಾಗಿ ಸ್ಪಷ್ಟವಾಗಿರ್ಬೇಕು. ಸೊ ಆ ರೀತಿ ಇದ್ರೆ ಮಾತ್ರ ನಿಮಗೆ ಪೂರ್ಣವಾಗಿ ಅಂಕಗಳು ಸಿಗ್ತವೆ. ನೆಕ್ಸ್ಟ್ 43ನೇ ಪ್ರಶ್ನೆ. ಸೊ ಇಲ್ಲಿ ನಮಗೆ ಗದ್ಯ ಭಾಗ, ಅಪಠಿತ ಗದ್ಯವನ್ನ ಕೊಟ್ಟಿರ್ತಾರೆ ಮಕ್ಕಳ. ಸೊ ಇಲ್ಲಿ ಸುಲಭವಾಗಿ 4 ಅಂಕಗಳನ್ನ ಗಳಿಸ್ಬೋದು, ಯಾಕೆಂದ್ರೆ ಪ್ರತಿ ಪ್ರಶ್ನೆಗೆ ಎರಡೆರಡು ಅಂಕ ಇರುತ್ತೆ. ಅಲ್ಲೇ ಓದ್ಕೊಳ್ಳಿ, ಅಲ್ಲೇ ಆನ್ಸರ್ಸ್ ನಿಮಗೆ ಸಿಗ್ತದೆ. ಆ್ಯಂಡ್ 44ನೇ ಪ್ರಶ್ನೆಗೆ ಬಂದರೆ ಒಂದು ಪತ್ರ ಲೇಖನ ಇರ್ತದೆ, 2 ಪತ್ರ ಲೇಖನ, ಒಂದು ವ್ಯಾವಹಾರಿಕ ಪತ್ರ, ಇನ್ನೊಂದು ಖಾಸಗಿ ಪತ್ರ ಇರ್ತದೆ ಮಕ್ಕಳ. ಹಾಗಾಗಿ ನೀವು ಹೆಚ್ಚಾಗಿ ವ್ಯಾವಹಾರಿಕ ಪತ್ರ ಅಥವಾ ಖಾಸಗಿ ಯಾವುದಕ್ಕೆ ಹೋದ್ರೂ ನೀವೇನ್ ಮಾಡ್ಬೇಕಾಗ್ತದೆ ಮಕ್ಕಳ, ಇಂದ ಗೆ ಸಂಬೋಧನೆ ವಿಷಯ, ಪತ್ರದ ಹೊಡಲು, ವಿಷಯ ನಿರೂಪಣೆ, ಮುಕ್ತಾಯಗಳೊಂದಿಗೆ ಬರಿಬೇಕು. ನೆಕ್ಸ್ಟ್ ಇದಿಷ್ಟು ನಿಮ್ಗೆ ಏನಾಗ್ತದೆ ಮಕ್ಕಳ, ಸೊ ಇದಕ್ಕೆ ಬರ್ತದೆ. ಕೊನೆಗೆ ಇಂತಿ, ಸಹಿ, ಸ್ಥಳ, ದಿನಾಂಕ, ಹೊರವಿಳಾಸ. ಸೊ ಇದಿಷ್ಟು ಮತ್ತೆ ನಿಮ್ಮ ಭಾಷಾ ಶೈಲಿಗಳಿಗೆ ಸೇರಿದ್ರೆ ನಿಮಗೆ 5 ಅಂಕಗಳು ಸಿಗ್ತದೆ ಮಕ್ಕಳ. ಸೊ ಇದು ನಿಮಗೆ ಖಾಸಗಿ ಪತ್ರಕ್ಕೆ, ವ್ಯಾವಹಾರಿಕ ಪತ್ರಕ್ಕೆ ಬಂದ್ರೆ. ನೆಕ್ಸ್ಟು ಖಾಸಗಿ ಪತ್ರಗಳಿಗೆ ಬಂದಾಗ ನಮಗೆ ಅಲ್ಲಿ ಹೆಚ್ಚಾಗಿ ಕೇಳುವಂಥದ್ದು, ಈಗ ಪೋಷಕರಿಗೆ ಅಥವಾ ಗೆಳೆಯರಿಗೆ ಪತ್ರ ಬರೀಲಿಕ್ಕೆ ಕೇಳ್ತಾರೆ, ಪೋಷಕರ ಸಭೆ ಬಗ್ಗೆ, ಪ್ರತಿಭಾ ಕಾರಂಜಿ, ಶಾಲಾ ವಾರ್ಷಿಕೋತ್ಸವ, ಸೊ ಎಲ್ಲ ಇದ್ರ ಬಗ್ಗೆ ಟಾಪಿಕ್ಸ್ ಬಗ್ಗೆ ಕೇಳ್ತಾರೆ. ಇದಿಷ್ಟನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಆ್ಯಂಡ್ ಲಾಸ್ಟ್ 45ನೇ ಪ್ರಶ್ನೆಗೆ ಬಂದರೆ ನಿಮಗೆ ಪ್ರಬಂಧ ಇರ್ತದೆ ಮಕ್ಕಳ. ಸೊ ಪ್ರಬಂಧ ಬಹಳ ಈಸಿ ಇದೆ ಮಕ್ಕಳ. ಸೊ ಪ್ರಸ್ತಾವನೆ ಬರಿಬೇಕು, ವಿಷಯ, ಬೆಳವಣಿಗೆ ಮತ್ತೆ ಮುಕ್ತಾಯ. ಸೊ ಇದರಲ್ಲಿ ಹೆಚ್ಚಾಗಿ ನಿಮಗೆ ಕೇಳ್ತಾ ಇರೋದು ಈಗ ಚಂದ್ರಯಾನ 3, ಮಹಿಳಾ ಸಬಲೀಕರಣ, ತ್ಯಾಜ್ಯ ವಸ್ತುಗಳ ನಿರ್ವಹಣೆ, ಪ್ರಾಚ್ಯ ಸ್ಮಾರಕಗಳ ಸಂರಕ್ಷಣೆ, ಕೋವಿಡ್-19, ಸೊ ಮತ್ತೆ ವಿದ್ಯಾರ್ಥಿಗಳ ಜ್ಞಾನಾಭಿವೃದ್ಧಿಯಲ್ಲಿ ಸಾಮಾಜಿಕ ಜಾಲತಾಣಗಳ ಮಹತ್ವ, ಮತದಾನದ ಮಹತ್ವ. ಸೊ ಇಲ್ಲಿ ಕೊಟ್ಟರು ಇಷ್ಟನ್ನ ನೀವು ರಾಷ್ಟ್ರೀಯ ಹಬ್ಬಗಳು ಅಥವಾ ಭಾವೈಕ್ಯತೆ, ಬಾಹ್ಯಾಕಾಶ ಯೋಜನೆಯಲ್ಲಿ ಭಾರತದ ಸಾಧನೆ. ಸೊ ಇದಿಷ್ಟನ್ನ ನಿಮಗೆ ಹೆಚ್ಚಾಗಿ ಎಕ್ಸಾಮಲ್ಲಿ ಕೇಳ್ತಾ ಇದ್ದಾರೆ ಮಕ್ಕಳ, ಹಾಗಾಗಿ ಇದಿಷ್ಟನ್ನ ನೋಡ್ಕೊಳ್ಳಿ. ಸೊ ನೋಡಿ, ಆನ್ಸರನ್ನು ಬರಿಬೇಕಾದ್ರೆ ಫಸ್ಟ್ ಕ್ವಶನ್ ನಂಬರ್ 1 ಅನ್ನು ಬರೆದು ಆ ಕ್ವಶನ್ ಎಷ್ಟನೇ ಕ್ವಶನ್, ಅದರಲ್ಲಿ ಆಪ್ಷನ್ ಯಾವುದು, ಆ ಆಪ್ಷನ್ ಜೊತೆಗೆ ಆನ್ಸರನ್ನು ಬರೀಬೇಕು. ಆಗ ಮಾತ್ರ ನಿಮಗೆ ಒಂದು ಅಂಕ ಸಿಗೋದು. ನೋಡಿ ಎಷ್ಟು ನೀಟಾಗಿ ಬರಿಬೇಕು. ಒಂದು ಪ್ರಶ್ನೆ ನಂತರ ಲೈನನ್ನು ಬಿಡಿ, ಒಟ್ಟಿಗೆ ಬರಿಬೇಡಿ. ಸೊ ಇಲ್ಲಿ ನೋಡಿ, ತುಂಬ ನಿಮ್ಮ ಬರವಣಿಗೆ ದುಂಡಾಗಿರಲಿ, ದುಂಡಾದಷ್ಟು ಒಳ್ಳೆಯದು. ಸೊ ಏನಾದರೂ ಮಿಸ್ಟೇಕ್ಸ್ ಮಾಡಿದರೆ ಅದನ್ನು ನೀಟಾಗಿ ಕಾಟ್ ಮಾಡಿ ನಮಗೆ ಎವ್ಯಾಲ್ಯೂಯೇಟರ್ಗೆ ಕಾಣೋ ರೀತಿ ನೀವು ಆನ್ಸರನ್ನು ಬರಿಬೇಕು. ಅರ್ಥ ಆಗ್ತಾ ಇದೆಯಾ? ನೋಡಿ ಇಲ್ಲಿ 6 ಪ್ರಶ್ನೆನೂ ಬರೆದಿದ್ದಾರೆ, ಇಷ್ಟು ನೀಟಾಗಿ ಬರೀರಿ. ನೆಕ್ಸ್ಟ್ ಅದಾದ ನಂತರ ನೀವು ಸೆಕೆಂಡ್ ಕ್ವಶನ್ ನಂಬರ್ಗೆ ಹೋಗ್ತಿದ್ರೆ, ಹಾಗಾಗಿ ಕ್ವಶನ್ ನಂಬರ್ 2 ಅಂದರೆ ಸೆಕೆಂಡ್ ಮೇನಲ್ಲಿ ಬರೆದು ಆ ಕ್ವಶನ್ ಸಂಖ್ಯೆಯನ್ನು ಬರೆದು ಆನ್ಸರನ್ನು ಬರೀರಿ. ಅರ್ಥ ಆಗ್ತಾ ಇದೆಯಲ್ಲ? ಸೊ ಈ ರೀತಿ ನೀವು ಬರೀಬೇಕು. ಸೊ ನಿಮ್ಮ ಹ್ಯಾಂಡ್ ರೈಟಿಂಗ್ ನೀಟಾಗಿರಲಿ. ಸೊ ಈ ರೀತಿ ಬರೆಯೋದ್ರಿಂದ ನಿಮಗೆ 100% ಅಂಕಗಳನ್ನು ನೀವು ಗಳಿಸ್ಬೋದು. ಸೊ ನಂತರ ನೀವು ಕ್ವಶನ್ ನಂಬರ್ 3ನಲ್ಲಿ ನಿಮಗೆ ಒಂದು ವಾಕ್ಯದಲ್ಲಿ ಬರೀಲಿಕ್ಕೆ ಸಿಗುತ್ತೆ. ಸೊ ಅಲ್ಲಿ ನೀವು ವರ್ಡನ್ನು ಬರಿಬೋದು, ಒಂದು ಪದ ಬರೆದ್ರೂ ಆಗುತ್ತೆ. ಆದರೆ ನೀವು ಒಂದು ಸೆಂಟೆನ್ಸ್, ಒಂದು ವಾಕ್ಯದಲ್ಲಿ ಬರೆದಾಗ ನಿಮಗೆ ಅವರು ಯಾವುದೇ ರೀತಿ ಮಾರ್ಕ್ಸನ್ನು ಕಟ್ ಮಾಡಲಿಕ್ಕೆ ಸಾಧ್ಯ ಆಗೋದೇ ಇಲ್ಲ. ಸೊ ಇಲ್ಲೂ ನೋಡಿ ಎಷ್ಟು ಚೆನ್ನಾಗಿ ಬರೆದಿದ್ದಾರೆ. ಸೇನೆಯಲ್ಲಿದ್ದ ವೈದ್ಯನ ಹೆಸರು ರಾಡಿಲ್. ಕಂಪ್ಲೀಟ್. ಒಂದು ವಾಕ್ಯವನ್ನ ಪೂರ್ತಿ ಮಾಡಿ. ರಾಮನ ಬರುವಿಕೆಗಾಗಿ ಮತಂಗಾಶ್ರಮದಲ್ಲಿ ಶಬರಿಯು ಕಾಯುತ್ತಿದ್ದಳು. ಈ ರೀತಿ ವಾಕ್ಯವನ್ನ ಮಾಡೋದ್ರಿಂದ ನಿಮ್ಮ ಪೇಪರನ್ನ ಮೌಲ್ಯಮಾಪನ ಮಾಡುವವರಿಗೂ ಸಹ ಮಾರ್ಕ್ಸನ್ನು ಹಿಡಿಲಿಕ್ಕಾಗೋದಿಲ್ಲ, ಅವರು ಸಹ ಧಾರಾಳವಾಗಿ ಮಾರ್ಕ್ಸ್ ಕೊಡ್ತಾರೆ. ಈಗ ಇಲ್ಲಿ ನೋಡಿ ಕೊಟ್ಟಿದ್ದಾರೆ, ಅಶೋಕ್ ಪೈ ಅವರ ವೃತ್ತಿ ಮನೋವೈದ್ಯರು, ಅವರೊಬ್ಬ ಮನೋವೈದ್ಯರು. ಸೊ ಈ ರೀತಿ ನೀವು ಒಂದು ಸೆಂಟೆನ್ಸನ್ನು ನೀಟಾಗಿ, ಸೊ ಇದಿಷ್ಟು ಒಂದು ವಾಕ್ಯದ ಪ್ರಶ್ನೆಗಳು, 17ರವರೆಗೆ ನಿಮಗೆ ಬರುವಂಥವೆಲ್ಲ ಒಂದು ವಾಕ್ಯದ ಪ್ರಶ್ನೆಗಳು. ಸೊ ನಂತರ ನಿಮಗೆ ಕ್ವಶನ್ ನಂಬರ್ 4 ಅಲ್ಲಿ, ಫೋರ್ತ್ ಮೇನಲ್ಲಿ ನಿಮಗೆ 2 ಅಂಕದ ಪ್ರಶ್ನೆಗಳು ಬರ್ತವೆ. ಸೊ ನಿಮ್ಮ ಅಕ್ಷರಗಳು ದುಂಡಾಗಿರಲಿ. ಸೊ ದುಂಡಾದಷ್ಟು ನಿಮ್ಮ ಅಂಕಗಳು ಸಹ ಸಿಗ್ತವೆ. ನೋಡಿ ಎಲ್ಲೂ ಸಹ ಕಾಟ್ ಮಾಡಿಲ್ಲ, ಎಷ್ಟು ತುಂಬ ನೀಟಾಗಿ ಬರೆದಿದ್ದಾರೆ. ಪ್ರತಿಯೊಂದು ಪ್ರಶ್ನೆ ನಂತರ ಒಂದೊಂದು ಲೈನನ್ನು ಬಿಟ್ಟಿದ್ದಾರೆ. ಸೊ ಈ ರೀತಿ ನೀವು ಸಹ ಬರೀರಿ. ಸೊ ಈ ವಿಡಿಯೋವನ್ನು ನಿಮಗೆ ಗೊತ್ತಾಗ್ಲಿಲ್ವಾ ಯಾವ ರೀತಿ ಬರೆದಿದ್ದಾರೆ? ಸೊ ವಿಡಿಯೋವನ್ನು ಪಾಸ್ ಮಾಡಿ ನೋಡಿ, ಒಂದೆರಡು ಸರಿ ನೀವು ವಿಡಿಯೋನ ನೋಡಿದ್ರೆ ನಿಮಗೊಂದು ಐಡಿಯಾ ಸಿಗುತ್ತೆ ಯಾವ ರೀತಿ ಅವರು ಬರೆದಿದ್ದಾರೆ. ಸೊ ಈಗ ಅರ್ಥ ಆಗ್ತಾ ಇದೆಯಾ? ಸೊ ಈ ರೀತಿ ನೀವು ಬರೆದಾಗ 100% ಯಾರು ಸಹ ನಿಮ್ಮ ಮಾರ್ಕ್ಸನ್ನು ಅವ್ರು ಇಟ್ಕೊಳ್ಳಿಕ್ಕೆ ಸಾಧ್ಯ ಇಲ್ವೇ ಇಲ್ಲ.
ಸೊ ಸಾಕು ನಿಮಗೆ ಇದಿಷ್ಟನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನಾಳೆ ಎಕ್ಸಾಮ್ ನಿಮಗೆ ಈಸಿ ಆಗಿರ್ತದೆ. ಆಲ್ the best ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀವಿ ಮಕ್ಕಳ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.